ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ರಾಷ್ಟ್ರೀಯ ಸೇವಾ ಯೋಜನೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚಿಕ್ಕಬಳ್ಳಾಪುರರವರಿಂದ chickaballapura ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮದ ಶ್ರೀ ಗೋವಿಂದತೀರ್ಥ ಕಾಲೇಜು ಆವರಣದಲ್ಲಿ ವಿಶೇಷ ಎನ್ಎಸ್ಎಸ್ ಶಿಬಿರ 7 ದಿನಗಳ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ L Nagaraju, doctor Prabha HM, doctor Nagendraiah, Padmavathi V, Venkataramana M, doctor Srinivas ಮತ್ತಿತರರು ಇದ್ದರು.
ಇಲ್ಲಿ.
ಸ್ವಲ್ಪ ಏಯ್ ದೂರ ದೂರ ಹಿಂಗ ಫೋಟೋ ಕಾಣ್ಲಿ.
ಸರ್.
స్కూల్ వచ్చేదండి ఫోటో.
ಮಾತಾಡಿ.
ನನ್ನ ಹೆಸರು ಡಾಕ್ಟರ್ ಶ್ರೀನಿವಾಸ್ ಅಂತೇಳಿ. ಈ ಒಂದು 7 ದಿನಗಳ ವಾರ್ಷಿಕ ವಿಶೇಷ ಶಿಬಿರದಲ್ಲಿ 100ಕ್ಕೂ ಅಧಿಕ ವಿದ್ಯಾರ್ಥಿಗಳು ಈ ಒಂದು ಶಿಬಿರದಲ್ಲಿ ಭಾಗವಹಿಸಿದ್ದಾರೆ. ನಾವು 26ನೇ ತಾರೀಕು ಮಾನ್ಯ ಪ್ರಾಂಶುಪಾಲರು ಮತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರೊಫೆಸರು ಸಮೀರಾಯ್ ಸರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ನಂತರದ ಒಂದು ಸಂದರ್ಭದಲ್ಲಿ ಇವತ್ತು ಮೂರನೇ ದಿವಸ ನಾವು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾವು ಎಲ್ಲ ಬೆಳಗಿನ ಜಾವ 8 ಗಂಟೆಯಿಂದ 12 ಗಂಟೆವರೆಗೂ ಕೂಡ ನಾವು ಮಕ್ಕಳ ಬೆಳಗಿನ ಜಾವ, ಯಾಕಂದ್ರೆ ಬಿಸಿಲಿರೋ ಕಾರಣಕ್ಕಾಗಿ ಬೆಳಗಿನ ಜಾವ ನಾವು ಬೇಗ ಕರ್ಕೊಂಡೋಗಿ ಶ್ರಮದಾನವನ್ನು ಮಾಡ್ತಾ ಇದ್ದೀವಿ. ಮತ್ತು ಹಾಗೆಯೇ ಇವತ್ತು ಮಧ್ಯಾಹ್ನದ ನಂತರ ಈ ಒಂದು ಕಾರ್ಯಕ್ರಮದ ಉಪನ್ಯಾಸ ಮಾಡ್ತಾ ಇದ್ದೀವಿ. ಎಲ್ಲ ಮುಖ್ಯ ಅತಿಥಿಗಳು, ವಿಶೇಷವಾಗಿ ನಮ್ಮ ಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮುದ್ದೇನಹಳ್ಳಿ ಗ್ರಾಮದಲ್ಲಿ ಈಗಾಗಲೇ ಮಕ್ಕಳು ಈ ಒಂದು ಗ್ರಾಮದ ಇರ್ತಕ್ಕಂಥ ಎಲ್ಲ ಒಳಚರಂಡಿ ವ್ಯವಸ್ಥೆಯನ್ನು ಬಹಳ ಸ್ವಚ್ಛತೆಯನ್ನು ಮಾಡಿದ್ದಾರೆ. ಮತ್ತು ಈ ಒಂದು ಗ್ರಾಮದ ನೈರ್ಮಲೀಕರಣ ಹೇಗೆ ಇಡಬೇಕು ಮತ್ತು ಜನರಿಗೆ ಯಾವ ರೀತಿ ಜಾಗೃತಿಯನ್ನು ಉಂಟು ಮಾಡಬೇಕನ್ನೋದು ನಮ್ಮ ಎಲ್ಲ ಶಿಬಿರಾರ್ಥಿಗಳು ಕೂಡ ಅವರಿಗೆ ಜನಜಾಗೃತಿಯನ್ನು ಮಾಡ್ತಾ ಇದ್ದಾರೆ. ಮತ್ತು ಹೇಗೆ ಮನೆಗಳ ಮುಂದೆ ಈ ಒಂದು ಸ್ವಚ್ಛತೆಯನ್ನು ಇಡಬೇಕು ಅನ್ನೋದ್ರ ಬಗ್ಗೆ ಕೂಡ ಅರಿವನ್ನು ಮೂಡಿಸ್ತಾ ಇದ್ದಾರೆ. ಮತ್ತು ನಮ್ಮ ಒಂದು ಗ್ರಾಮ ಪಂಚಾಯತಿ ಸದಸ್ಯರೆಲ್ಲರೂ ಕೂಡ ಈ ಒಂದು ಶಿಬಿರಕ್ಕೆ ಬೆನ್ನೆಲುಬನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಕೂಡ ಇದಕ್ಕೆ ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತು ಬೆಳಗಿನ ಜಾವನ ಮಕ್ಕಳೆಲ್ಲ ಬಂದು ಈ ಒಂದು ಫ್ಲಾಗು ಹಾಸ್ಟಿಂಗ್ ಮಾಡಿ ನಂತರ ನಾವು ಟಿಫನ್ ಮಾಡಿದ ನಂತರ ಎಲ್ಲ ವಿದ್ಯಾರ್ಥಿಗಳು ಹೋಗಿ ಆ ಒಂದು ನಮ್ಮ ಭಗತ್ ಸಿಂಗ್ ತಂಡ ಆಗ್ಬೋದು, ಕಿತ್ತೂರಾಣಿ ಚೆನ್ನಮ್ಮ ತಂಡ ಆಗ್ಬೋದು, ಸರ್ ಎಂ ವಿಶ್ವೇಶ್ವರಯ್ಯ ತಂಡ ಆಗಿರ್ಬೋದು, ಮತ್ತು ಎಲ್ಲ ರೀತಿಯಾಗಿ ಸುಮಾರು 7 ತಂಡಗಳನ್ನು ಮಾಡಿದ್ದೀವಿ. ಈ ಒಂದು ತಂಡಗಳು, 2 ತಂಡಗಳು ಈಗಾಗಲೇ ನಾವು ಸಪ್ರೇಟಾಗಿ ಅದನ್ನು ಮಾಡಿ ಮತ್ತು ದಿನ ಯಾವುದೂ ಕೊರತೆ ಇಲ್ಲದ ಹಾಗೆ ಮಕ್ಕಳಿಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ಒಂದು ಮುದ್ದೇನಹಳ್ಳಿ ಗ್ರಾಮದಲ್ಲಿ ನಾವು 7 ದಿನಗಳ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವೆಲ್ಲ ಕೂಡ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಒಂದು ವ್ಯಾಪ್ತಿಗೆ ಬರೋದ್ರಿಂದ ಪ್ರತಿ ವರ್ಷ ಕೂಡ ನಾವು ಈ ಒಂದು ಕಾಲೇಜಿನಿಂದ ಪ್ರತಿ ಒಂದು ಗ್ರಾಮವನ್ನು ಒಂದು ವರ್ಷದಲ್ಲಿ ಆಯ್ಕೆ ಮಾಡ್ತಾ ಇದ್ವಿ. ಹಿಂದೆ ಬಿಕ್ಲಹಳ್ಳಿ ಗ್ರಾಮವನ್ನು ಆಯ್ಕೆ ಮಾಡ್ಕೊಂಡಿದ್ವಿ, ಅನಂತರ ಚಿಕ್ಕನಹಳ್ಳಿ ಗ್ರಾಮವನ್ನು ಆಯ್ಕೆ ಮಾಡ್ಕೊಂಡಿದ್ವಿ. ಈಗ ಮುದ್ದೇನಹಳ್ಳಿ ಗ್ರಾಮದಲ್ಲಿ ಕೂಡ ಅದೇ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಹಾಗಾಗಿ ಎಲ್ಲ ಮಕ್ಕಳು ಕೂಡ ಬಹಳ ಸಂತೋಷದಿಂದ ಈ ಒಂದು ಶಿಬಿರದಲ್ಲಿ ಭಾಗವಹಿಸಿ ಶ್ರಮದಾನ, ಉಪನ್ಯಾಸ ಮತ್ತು ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿ ಶಿಬಿರಕ್ಕೆ ಒಂದು ಮೆರುಗನ್ನು ತರ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಎಲ್ಲ ಎನ್ಎಸ್ಎಸ್ ಶಿಬಿರಾರ್ಥಿಗಳಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಾಗೇಂದ್ರಯ್ಯ ಅಂತ, ಎನ್ಎಸ್ಎಸ್ ಘಟಕ 2ರ ಶಿಬಿರಾಧಿಕಾರಿಗಳು. ನಾವು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚಿಕ್ಕಬಳ್ಳಾಪುರದಿಂದ 2 ಎನ್ಎಸ್ಎಸ್ ಘಟಕಗಳಿಂದ ಇವತ್ತು ಈ ಮುದ್ದೇನಹಳ್ಳಿ ಗೋವಿಂದ ತೀರ್ಥ ಪದವಿ ಕಾಲೇಜಿನಲ್ಲಿ 7 ದಿನಗಳ ವಿಶೇಷ ವಾರ್ಷಿಕ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ.
ಈಗಾಗಲೇ ಇದು ಶಿಬಿರದಲ್ಲಿ ಮೂರನೇ ದಿನ ನಾವು ಕಾರ್ಯಕ್ರಮಗಳನ್ನು ಪ್ರಾರಂಭಿಸಿದ್ದೀವಿ. ಬೆಳಗ್ಗೆ ಧ್ವಜಾರೋಹಣ ಕಾರ್ಯಕ್ರಮ ಮುಗಿದು ಈಗ ಎಲ್ಲ ಶ್ರಮದಾನವನ್ನ ಮಾಡಿ ನಮ್ಮ ಎಲ್ಲ ಎನ್ಎಸ್ಎಸ್ ವಿದ್ಯಾರ್ಥಿಗಳು ಈಗ ವೇದಿಕೆಯನ್ನು ಸಿದ್ಧಗೊಳಿಸ್ತಾ ಇದ್ದಾರೆ. ಇದು ನಮ್ಮ ಕಾಲೇಜು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರ್ತಕ್ಕಂಥ ಕಾಲೇಜು. ಸುಮಾರು ಎರಡು ಘಟಕಗಳಿವೆ. ಮೊದಲನೇ ಘಟಕದ ಶಿಬಿರಾಧಿಕಾರಿಯಾಗಿ ಪ್ರೊಫೆಸರ್ ಎಲ್ ನಾಗರಾಜ್ರವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಎರಡನೇ ಘಟಕದ ಶಿಬಿರಾಧಿಕಾರಿಯಾಗಿ ನಾನು ಡಾಕ್ಟರ್ ನಾಗೇಂದ್ರ ಅವರು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈ ಎರಡೂ ಘಟಕಗಳ ವತಿಯಿಂದ ಸುಮಾರು 7 ದಿನಗಳ ವಾರ್ಷಿಕ ವಿಶೇಷ ಶಿಬಿರವನ್ನ ಈ ಒಂದು ಸರ್ ಎಂ ವಿಶ್ವೇಶ್ವರಯ್ಯವರು ಜೀವಿಸಿರ್ತಕ್ಕಂಥ ಈ ಒಂದು ಪುಣ್ಯದ ಭೂಮಿಯಲ್ಲಿ ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರ ಸುದೈವ ಅಂತ ಭಾವಿಸ್ತಾ, ಈ ಒಂದು ಗೋವಿಂದ ತೀರ್ಥ ಪದವಿ ಕಾಲೇಜಿನಲ್ಲಿ ಈ 7 ದಿನಗಳ ವಾರ್ಷಿಕ ವಿಶೇಷ ಶಿಬಿರವನ್ನ ಬಹಳಷ್ಟು ಯಶಸ್ವಿಯಾಗಿ ನಡೆಸ್ತಾ ಇದ್ದೀವಿ. ಈ ಶಿಬಿರದ ಯಶಸ್ವಿಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿರ್ತಕ್ಕಂತಹ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಡಾಕ್ಟರ್ ಮುನ್ರಾಜ್ ಸರ್ ಅವರಿಗೆ, ಮತ್ತೆ ಈ ಶಿಬಿರದ ಸಹ ಶಿಬಿರಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಶ್ರೀನಿವಾಸ್ ಹಾಗೂ ಡಾಕ್ಟರ್ ಪ್ರಭಾ ಮೇಡಮ್ ಅವರಿಗೆ, ಪ್ರೊಫೆಸರ್ ಪದ್ಮಾವತಿ ಮೇಡಮ್ ಅವರಿಗೆ, ಪ್ರೊಫೆಸರ್ ವೆಂಕಟರಮಣ ಸರ್ ಅವರಿಗೆ, ಮತ್ತೆ ಈ ಶಿಬಿರದಲ್ಲಿ ಭಾಗವಹಿಸಿರತಕ್ಕಂಥ ಸುಮಾರು 100 ಜನ ಎನ್ಎಸ್ಎಸ್ ಶಿಬಿರಾರ್ಥಿಗಳಿಗೆ ಹಾಗೂ ಈ ಪಂಚವಟಿ ಟ್ರಸ್ಟ್ನ ಎಲ್ಲ ಸದಸ್ಯರಿಗೆ, ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರಿಗೆ, ಮತ್ತೆ ಮುದ್ದೇನಹಳ್ಳಿಯ ಗ್ರಾಮದ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ, ಮತ್ತೆ ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಎಲ್ಲ ಬೋಧಕ ಮತ್ತು ಬೋಧಕೇತರ ವರ್ಗದವರಿಗೆ ನಾನೆಲ್ಲ ಈ ಒಂದು ಶಿಬಿರದ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ ಸರ್.